தங்கியே, தங்கியே நன் முதியே அண்ணன கும்பே, மன்னிசு, இல்லவே தண்டிசு, ಅಂದ್ರೆ ಯಾಕ್ರಿ ಯಾಕ್ರಿ ಈ ಎಲ್ಲ ತಿಳಿದವರಾಗಿರೋ ನೀವೇ ಈ ರೀತಿ ದುಃಖದ ದಾವಾಗ ಮೇಲ್ ಮುಳ್ಕೊಂಡು ಈ ರೀತಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಗಳ ಗತಿ ಏನ್ರಿ ಅರ್ಧ ಒಟ್ಟು ಅನಿರೀಕ್ಷಿತ ಸಾವು ನಿಶ್ಚಿತ ಹುಟ್ಟಿದ ಪ್ರತಿಯೊಂದು ಜೀವಿಯೂ ಸಾಯಲೇಬೇಕು ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ನಮ್ಮಗಳ ವಿಶ್ವಾಸವನ್ನು ಗಳಿಸಿ ನನ್ನ ತಂಗಿಯನ್ನು ಪ್ರೀತಿ ಪ್ರೇಮದ ಪಾಸಕ್ಕೆ ಸಿಲುಕಿಸಿ ಬಂದು ನಮ್ಮ ಸಂಸಾರಕ್ಕೆ ಮಸಿಪ್ರದಿ ಬಿಟ್ಟನಲ್ಲ ಅವಿಶ್ವಾಸಘಾತಕ ಅದಕ್ಕಾಗಿ ನಾನು ಆಗಲಿರುಳು ಎನ್ನದೆ ಚಿಂತಿಸಿ ಚಿಂತಿಸಿ ದುಃಖದ ದೂರ ಮುಡುಗಿರುವನ್ನೇ ನೀವು ನೆನೆಸ್ಕೊಂಡು ಹೊರಗುದ್ರೆ ಊಟ ಬರೋದಿಲ್ಲ ರೀ ಬರೋದಿಲ್ಲ ನೋಡಿ ಅಂದ್ರೆ ನಡೆದೋಗಿರೋ ಕಹಿ ಘಟನೆಗಳನ್ನೆಲ್ಲ ಮರೆತುನಾದ್ರೂ ನಾವು ಬದುಕ್ಬೇಕು ಕಣ್ರಿಗೋಸ್ಕರ ನೀನು ಹೇಳೋ ಮಾತು ಅಕ್ಸರ ಸತ್ಯ ಸತ್ತವರ ಬಗ್ಗೆ ಚಿಂತಿಸಿ ಸಂಸಾರವನ್ನು ನರಕ ಮಾಡಿಕೊಳ್ಳುವ ಬದಲು ಬದುಕಿರುವರ ಬಗ್ಗೆ ಮುಂಬಾಳಿನ ಬಗ್ಗೆ ಯೋಚಿಸಿ ನಮ್ಮ ಬಾಳನ್ನು ಸ್ವರ್ಗ ಮಾಡಿಕೊಳ್ಳುವುದು ಬುದ್ಧಿವಂತರ ಲಕ್ಷಣ ಸಾರದಾ ಬುದ್ಧಿವಂತರ ಲಕ್ಷಣ ಅಣ್ಣ ಅಣ್ಣ ಗೊತ್ತಾಗ್ತಾ ಇಲ್ಲ ಅಣ್ಣ ಇಂದಿನ ನಮ್ಮ ಮನೆಯ ಪರಿಸ್ಥಿತಿಯನ್ನು ನೆನೆದರೆ ಹೇಳ್ಬೇಕು ಅಂತ ಅನ್ನಿಸ್ತಾ ಇಲ್ಲ ಇಂತಹ ಸಂದಿರ್ಘ ಪರಿಸ್ಥಿತಿಯಲ್ಲಿ ಸಿಲುಕಿ ನಾನು ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ ಕೃಷ್ಣಣ್ಣ ಮನ್ಸಲ್ಲಿ ಯಾವುದೋ ಒಬ್ಬನೇ ಹೀಗೆ ಕೊರಗ್ಬೇಡ ನೋಡು ಅದೇನ್ ವಿಷಯ ಇದ್ರೂ ಪರವಾಗಿಲ್ಲ ಅದನ್ನ ಮನ್ಸು ಬಿಚ್ಚು ಎಲ್ಲರತ್ರ ಹೇಳ್ಕೊಣ್ಣ ತಂಗಿ ಇವತ್ತೇ ಕಾಲೇಜಿನ ಫೀಸ್ ಕಟ್ಟಬೇಕು ಇಲ್ಲ ಅಂದ್ರೆ ನಾಳೆ ನಡೆಯುವ ಪರೀಕ್ಷೆಯಲ್ಲಿ ಕೂರುವಂತಿಲ್ಲ ಇಂಥ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಹಾಗೆ ಅವರು ನಮ್ಮಂತ ಬಡವರನ್ನ ಕಷ್ಟದ ಮೇಲೆ ಕಷ್ಟ ಕೊಟ್ಟು ಪರೀಕ್ಷೆ ಇದ್ದಾಗ ಇಂಥ ಸನ್ನಿವೇಶದಲ್ಲಿ ವಿಸ ಕುಡಿದು ಸಾಯೋಣ ಅಂದ್ರೂ ಸಹ ನನ್ನ ಹತ್ರ ಒಂದೇ ಒಂದು ಎಲ್ಲಿಂದ ತಪ್ಪ ನಿನ್ನ ಪೀಸ್ ಬೇಕಾಗಿಲ್ಲ ನನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತರೂ ಪರವಾಗಿಲ್ಲ ನೀನು ಚಿಂತಿಸೋದು ಬೇಡ ಅಣ್ಣ ಚಿಂತಿಸೋದು ಬೇಡ ಸತ್ಯ ಹರಿಶ್ಚಂದ್ರ ಸತ್ಯಕ್ಕೋಸ್ಕರ ಅರಮನೆ ಬಿಟ್ಟು ಕಾಡಿಗೋಗಿ ತನ್ನ ಮಗುನ್ನೇ ಮಾರ್ಕೊಂಡ ಹೆಂಡತಿನೂ ಮಾರ್ಕೊಂಡ ಸ್ಮಶಾನಕ್ಕಾದ ಅವನಿಂದನೇ ಅಲ್ವಾ ಅಣ್ಣ ಜಗತ್ತಿಗೆ ಸತ್ಯದ ಜ್ಯೋತಿ ಹೇಗೆ ಅಂತ ತಿಳಿದಿತ್ತು ಧರ್ಮರಾಯ ವಾನವಾಸ ಮಾಡೋದ್ರ ಜೊತೆಗೆ ತನ್ನ ತಮ್ಮಂದಿರು ಗುಣಗಳನ್ನ ಹೆಚ್ಚಿಸ್ದ ಅಣ್ಣ ಅಣ್ಣ ಅಷ್ಟೇ ಯಾಕೆ ವಿಕ್ರಮಾದಿತ್ಯನ ಕತೆ ಕೇಳಿಲ್ವಾ ಅಣ್ಣ ಶನಿ ಮಹಾತ್ಮ ಎಷ್ಟೆಲ್ಲ ಕಷ್ಟಗಳನ್ನ ಕೊಡ್ತಾ ಬಂದರು ಅದನ್ನೆಲ್ಲ ಗೆದ್ದು ಕೊನೆಗೆ ಆ ಸ್ವಾಮಿ ಕೃಪೆಗೆ ಪಾತ್ರನಾದ ಇಷ್ಟೆಲ್ಲ ಮಹಾತ್ಮರ ಕತೆಗಳನ್ನ ನಮಗೆ ಹೇಳ್ಕೊಟ್ಟಿದ್ದು ನೀನೇ ಅಲ್ವಣ್ಣ ನೀನೇ ಅದನ್ನ ಮರ್ಪಟ್ಟಿ ಅಣ್ಣ ನಾನು ಯಾವುದನ್ನು ಸಹ ನಾನು ಯಾವುದನ್ನೂ ಸಹ ಮರೆತಿಲ್ಲ ನಮ್ಮಗಳ ಜೊತೆ ಓಡಾಡಿಕೊಂಡು ನಗು ನಗುತ್ತ ಮಾತಾಡಿಕೊಂಡು ಸಂತೋಷವಾಗಿದ್ದ ನಮ್ಮ ಅನಿತ ನಮ್ಮನ್ನ ಬಿಟ್ಟು ದೂರ ಅನ್ನೋದನ್ನು ಸಹಿಸದೆ ಈ ರೀತಿ ಮಾತನಾಡ್ಬಿಟ್ಟೆ ನಮ್ಮ ನನ್ನ ಕ್ಷಮಿಸ್ಬಿಡ್ರಪ್ಪ ಆ ಪ್ರಾಣೇಶ ಈ ರೀತಿ ನಂಬಿಸಿ ನಮ್ಮ ಕತ್ಕೊಳ್ತಾನೆ ಅಂತ ನನ್ನ ಕನ್ಸಲು ತಿಳಿದಿರ ತಂಗಿ ಕನ್ ಬಂದೂ ತಿಳಿರ್ಲಿಲ್ಲ ಶ್ರೀಧರ್ ಅವರೇ ವಾರಗಳೇ ಕಳೆದಿರೂ ಕೂಡ ನೀವಿನ್ನೂ ಕೂಡ ಅನಿತಳ ಸಾವಿನ ಬಗ್ಗೆ ಚಿಂತಿಸ್ತಾ ಇರುವ ರಕ್ತ ಹಂಚಿಕೊಂಡು ಮುಟ್ಟಿದವಳನ್ನ ಅಷ್ಟು ಬೇಗ ಏಕ್ ಬರೀಲಿ ಗಜೇಂದ್ರ ಅವರೇ ಅಂದಾಗೆ ಅಪರೂಪವಾಗಿ ಮನೆ ಕಡೆ ಬಂದು ವಿಚಾರ ವಿಚಾರವೇನಿಲ್ಲ ಶ್ರೀಧರ್ ಅವರೇ ನಿಮ್ಮ ತಂಗಿ ಸತ್ತಾಗಿಂದ ನಿಮ್ಮನ್ನ ಕಾಣೋಬೇಕಾಗಿಲ್ಲ ಅದಕ್ಕಾಗಿ ನಿಮ್ಮನ್ನು ಕಂಡು ಸಮಾಧಾನ ಹೇಳೋಣ ಅಂತ ಬಂದೆ ನೋಡಿ ತಿದ್ದ ನಿಮ್ಮ ತಂಗಿ ತುಂಬಾ ಗುಣವಂತ ಹುಡುಗಿ ಅಂತ ತಂಗಿ ಈ ಊರಿನಲ್ಲಿ ಹುಡುಗಿದರೂ ಸಹ ಸಿಗುವುದಿಲ್ಲ ಮನೆಯ ವಸ್ತಿಲನ್ನು ದಾಡಿದ ತಕ್ಷಣ ತಲೆಯನ್ನ ಕ್ಲಾಸ್ ಕಾಲೇಜು ಬಿಟ್ಟ ತಕ್ಷಣ ತಗ್ಗಿಸಿದ ತಲೆಯನ್ನ ಮನೆಗೆ ಸೇರಿದ ಮನೆಗೆ ತಿದ್ದಳು ಅಂತ ಅಂತ ಮುಗ್ಧ ಹುಡುಗಿಯ ಮನಸ್ಸನ್ನ ಕೆಡಿಸಿ ಕಾಮದ ಬಲೆಯಲ್ಲಿ ಕೆಡವಿ ಆ ಪಾಪಿ ಪ್ರಾಣೇಶ ಅವಳನ್ನ ಪ್ರಾಣ ತೆಗೆದು ಇಂತೆ ಕಿಡಿಗೇಡಿಗಳು ತುಂಬಿರುವ ಈ ಕಾಲದಲ್ಲಿ ನಮ್ಮಂತ ಒಳ್ಳೆಯವರಿಗೆ ಉಳಿಗಾಲವಿಲ್ಲ ಬಿಡಿ ಎಂದ್ರೆ ಬೋಧ ಮುತ್ತಿನಂತ ಮಾತಾಡಿದ್ರೆ ಈ ಪ್ರಾ ಅಲ್ಲ ಕಿಡಿಗೇಡಿಗಳು ಈ ನಮ್ಮ ಗಿಡಿಗೇಗಳು ಇರುವಂತ ಬಡ ಕುಟುಂಬಗಳಿಗೆ ಇರ್ತದೆ ಕುಟುಂಬ ಅವರೇ ನಿಮ್ಮೆದುರು ಸೋಪಿದ್ದರೆ ನಡನೆ ಮಾಡಿ ನಿಮ್ಮ ವಿಶ್ವಾಸವನ್ನು ಗಳಿಸಿ ನಿಮಗೆ ನಂಬಿಕೆ ದ್ರೋಹ ಮಾಡಿರೋ ಮನೆಗೆ ತಪ್ಪಿದ್ದಲ್ಲ ಅಂದಾಗೆ ತಪ್ಪಿದ್ದಲ್ಲೇ ಅವರೇ ನೀವು ತುಂಬಾ ಸ್ವಾಭಿಮಾನವಾಗಿ ಬಾಳಿದ ಜನ ನಿಮಗೇನಾದ್ರೂ ಸಹಾಯ ಬೇಕಾದ್ರೆ ನಿಮ್ಮ ಸ್ವಾಭಿಮಾನವನ್ನು ಬುದಿಗೊತ್ತು ನನ್ನ ಹತ್ರ ಧೈರ್ಯವಾಗಿ ಕೇಳಿ ನನ್ನ ಶಕ್ತಿ ಮೀರಿ ನನ್ನ ಕೈಲ ಸಹಾಯವನ್ನು ನಾನು ಮಾಡ್ತೇನೆ ಗಜೇಂದ್ರ ಅವರೇ ದಯವಿಟ್ಟು ಕ್ಷಮಿಸಿ ನೋಡಿ ನಿಜವಾಗ್ಲೂ ನಮ್ಮ ಪರಿಸ್ಥಿತಿನ ನೋಡಿ ಆ ದೇವರೇ ನಿಮ್ಮನ್ನ ಇಲ್ಲಿ ಕಳಿಸ್ಕೊಂಡಿದ್ದಾನೆ ಅಂತ ಅನ್ಸುತ್ತೆ ಇವತ್ತು ನಾವು ನಿಜವಾಗ್ಲೂ ಕಷ್ಟದಲ್ಲಿದ್ದೀವಿ ನನ್ನ ಇದನ್ನ ಕೃಷ್ಣ

ಸಮಾಧಾನ ಮಾಡ್ಕೊಳ್ಳಿ ಅವರೇ ನೋಡಿ ಶ್ರೀಧರ್ ಅವರೇ ಸಾರ್ಧಮ್ಮ ಕೇಳೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ ಕಷ್ಟದಲ್ಲಿ ಇದ್ದಾಗ ಇನ್ನೊಬ್ಬರ ಗಜೇಂದ್ರ ಹಾಗೂ ಅಲ್ಲ ಈಗೂ ಅಲ್ಲ ಅಲ್ಲ ಶ್ರೀಧರ್ ಅವರೇ ಹಂಗ ಇಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಮಾಡ್ಕೊಳ್ಳೋ ಜಾಣತಾಡ ಇಲ್ಲದೆ ಇರೋ ನಿಮಗೆ ನಾನು ಹೇಗ್ ಹೇಳ್ಬೇಕು ನನಗೊಂದು ಅರ್ಥ ಆಗ್ತಾ ಇಲ್ಲ ಮಾತಿನ ಅರ್ಥ ವೆರಿ ಸಿಂಪಲ್ ಶ್ರೀಧರ್ ಅವರೇ ನೋಡಿ ಶ್ರೀಧರ್ ಅವರೇ ಕೊಂಡ ಇರೋ ನನ್ನ ನನ್ನ ಹೊಲದ ಪಕ್ಕ ನಿಮ್ಮ ಎಕರೆ ಜಮೀನನ್ನ ನನಗೆ ಕೊಡ್ಬಿಟ್ಟರೆ ನಿಮಗೆ ಕೈ ತುಂಬಾ ಹಣ ಕೊಡ್ತೇನೆ ಆ ಹಣದಿಂದ ನಿಮಗಿರುವ ಕಷ್ಟ ಕಾರ್ಪಣ್ಯಗಳೆಲ್ಲ ಶುರುವಾಯಿಸಿಕೊಂಡು ನೀವು ಸುಖವಾಗಿರ್ಬೋದು ಇದಕ್ಕೆ ನೀವು ಏನಂತಿರೋ ಶ್ರೀಧರ್ ಅವರೇ ಗಜೇಂದ್ರ ಅವರೇ ನಮಗೆ ಪಿತ್ರಾರ್ಜಿತವಾಗಿ ಬಂದಿರುವ ಆಸ್ತಿ ಅಂದ್ರೆ ಅದೊಂದೇ ಅದನ್ನ ಕಳ್ಕೊಂಡು ನಾವು ಹೋಗ್ಲಿ ನಮ್ಮ ನಮ್ಮ ಜಮೀನಿನ ಆಸೆನ ಬಿಟ್ಬಿಡಿ ಗಜೇಂದ್ರ ಅವರೇ ಅಲ್ರೇ ವರ್ಷವೆಲ್ಲ ಮಳೆ ಹೋದ್ರು ಒಂದು ಹುಳ್ಳಿ ಕಾಳು ಉಡಲ್ ಆ ಜಮೀನ್ ಮಾಡಿಕ ನೀವೇನ್ ಮಾಡ್ಕೊಂಡಿರಿ ಕೊಡ ಅವ್ರೇರ್ಸ್ಕೊಂಡು ಒಂದ್ ಹೌಸ್ ಮಾಡ್ತಾರು ಮಾಡ್ಕೊಳ್ರಿ ಅದ್ರಲ್ಲಿ ಏನ್ ಬೆಳೀದ್ರು ಚಿಂತೆ ಇಲ್ಲ ನಾನು ನಮ್ಮ ಹಿರಿಯರ ನೆನ್ಪಾದ್ರು ಆಸ್ತಿನ ಆ ಭಗವಂತ ಕಂಡುಬಿಟ್ರಿ ಮುಂದೊಂದು ದಿನ ನಮ್ಮ ಜಮೀನ ನಾವು ಫಾರ್ಮ್ ಹೌಸ್ ಮಾಡ್ತೀವಿ ನಮ್ಮ ಹಿರಿಯರ ಹೆಸರನ್ನ ಅದರ ಮರ ಮಾಡ್ತೀವಿ ಹಾಗಾದರೆ ನೀವು ಜಮೀನನ್ನು ನನಗೆ ಕೊಡುವುದಿಲ್ಲ ಆಯ್ತು ನನ್ನ ಮುಂದಿನ ಮನದವಳ ಮಾತನ್ನ ಈವರೆಗೆ ನಾವು ಬಂದಿರೋದೆ ಜಮೀನ್ ಕೊಂಡ್ಕೊಳ್ಳೋಕೆ ನೀವು ಜಮೀನು ಕೊಡ್ಲಿಲ್ಲ ಅಂದ್ರೆ ನಾವು ಬಿಡುವುದಿಲ್ಲ ಆಗಲೇ ಸಿದ್ಲಿ ಹೇಳ್ಬಿಟ್ಟಿವೆ ನಿಮ್ ಜಮೀನ್ ಕೊಡಿ ನಮ್ಗೆ ಅಂತ ಅವರು ಕೊಡುಕ್ ರೆಡಿ ಆಗವ್ರೆ ಅವ್ರ ಜಮೀನ್ ಸೇರಿಸಿ ಕಾಂಪಾಡ್ ಹಾಕ್ಬಿಟ್ರೆ ನಿಮ್ ಈ ಸೀಮಿನ ಮಾತುಗಳನ್ನ ಮತ್ತೆ ಹೊರಗಡೆ ಮರ್ಯಾದೆಯಿಂದ ಮನೆಯಿಂದ ಹಾಕಿ ಹೋಗ್ರು ಗಜೇಂದ್ರನಿಗೆ ಸಪ್ತ ಬಯಸಿಬಿಟ್ಟ ಏನೋ ಕಷ್ಟದಲ್ಲಿ ಇದಾರೆ ಸಹಾಯ ಮಾಡೋಣ ಅಂತ ನಿಮ್ಮ ಮನೆ ಬಾಗಿಲಿಗೆ ಬಂದ್ರೆ ಈ ಗಜೇಂದ್ರನಿಗೆ ತಲೆ ಬಿತ್ತ ನುತ್ತಿಗೆ ಮಾತನಾಡಿ ನನ್ನ ಬಿತ್ತ ನತ್ತಿಗೆ ಏ ಕೃಷ್ಣ ಇದರ ಪರಿಣಾಮವನ್ನು ಮುಂದೊಂದು ದಿನ ಎದುರಿಸುವುದಕ್ಕೆ ಕುಟುಂಬ ಸಮೇತವಾಗಿ ಸಿದ್ಧರಾಗಿ ಯಾರು ಅಣ್ಣ ಆ ದುರಾಕಾರರಿಗೆ ಸರಿಯಪ್ಪ ಬಿಡು ನನ್ನ ಮಕ್ಳಿಗೆ ಅದೇ ತರ ಉತ್ತರ ಕೊಡ್ಬೇಕು ಅಣ್ಣ ನಿಜವಾಗ್ಲೂ ಹೇಳಬೇಕು ಅಂದ್ರೆ ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದ್ರೆ ಸನ್ಯಾಸಿ ತರ ಕೂರ್ಬಾರ್ದು ಅನ್ನೋದು ಶಾರದಾ ಹಾ ವಿಚಾರನ ಸೈಡ್ಗೆ ಇಟ್ಬಿಟ್ಟು ಕ್ರಿಸ್ಟನ್ ಪೀಸ್ ಏನ್ ಮಾಡೋದು ಅಂತ ಉಪಾಯ ಹುಡುಕೆ ಅಣ್ಣ ನನ್ನ ವಿದ್ಯಾಭ್ಯಾಸ ಅರ್ಧಕ್ಕೆ ನಿಂತು ಪರವಾಗಿಲ್ಲ ಕೃಷ್ಣ ನೋಡು ಹಾಗೆಲ್ಲ ಹೇಳಿಬಿಡಮ್ಮ ನೋಡು ಜೀವನದಲ್ಲಿ ನಮಗೆ ಇಂಥ ಕಷ್ಟ ಬಂತಲ್ಲ ಕಣು ಎರಡಲ್ಲ ಮೂರಲ್ಲ ನೂರಲ್ಲ ಸಾವಿರ ಕಷ್ಟಗಳು ಬರಲಿ ಕಣ ಎಷ್ಟೇ ಕಷ್ಟಗಳು ಬಂದು ಅದನ್ನು ಎದುರಿಸುವ ಶಕ್ತಿನ ನಾವು ತಂದ್ಕೋಬೇಕು ಬೇಡಪ್ಪ ಬೇಡ ಮೊದಲು ನೀನು ಅದನ್ನೆಲ್ಲ ಬಿಟ್ಟು ನಿಂತಿದ್ದೆ ಹೊತ್ಗೆ ಏನು ಮಾಡೋದು ಹೊತ್ತಿಗೆ ಅದಕ್ಕೆ ಹಣ ಬೇಕಲ್ಲ

ಎತ್ತ ತಾಯಿಗೂ ಮೀರಿದ ನಿನ್ನಂತ ಅತ್ತಿಗೆ ಪಡೆದ ಎತ್ತ ತಾಯಿ ಮುಖನೇ ಯಾವತ್ತೂ ನೋಡ್ದವ್ರಲ್ಲ ನಿಜ ನಿನ್ನ ಪಾಲಿಗೆ ಬರೀ ಅದಕ್ಕೆ ಅಲ್ಲ ತಾನೆ ಹೆತ್ತಮ್ಮಕ್ಕೆ ಅದಕ್ಕೆ ನೀವು ನನ್ನ ಪಾಲಿನ ಭಾಗ್ಯದೇವತೆ ಮಾ ಭಾಗ್ಯದೇವತೆ ಈ ನಿನ್ನ ಋಣವನ್ನು ಈ ಜನ್ಮದಲ್ಲಿ ಕಷ್ಟಪಟ್ಟು ತೀರಿಸಲು ಪ್ರಯತ್ನಿಸಿದರು ಮೈದುನ ಶಿಕ್ಷಣಕ್ಕಾಗಿ ಯಾಜೆಯನ್ನನುಸರಿಸಿ ಮೈದು ನನಗೆ ನೀಡುವಳು ಬಂಗಾರದೊಡವೆಯ ಮೈದುನಿಗೆ ನೀಡುವಳು ಬಂಗಾರದೊಡವೆಯ ಬಂಗಾರದೊಡವೆಯ